ನೀನು ನಾ ಕೇಳಿದ ವರ್ತಮಾನಕ್ಕೂ ನೋಡುತ್ತಿರುವ ನಿನಗೂ ಸಂಬಂಧವೇ ಸಂಬಂಧವೇ.
ನೀನೇ ದಶರಥನೆಂಬ ನೃಪತಿಯ ಸೋನು, ನೀನೇ ದಶರಥನೆಂಬ ನೃಪತಿಯ ಸೋನು, ಸಾಮ್ರಾಜ್ಯಕ್ಕೆ ಸಲ್ಲದೆ, ಸಾಮ್ರಾಜ್ಯಕ್ಕೆ ಸಲ್ಲದೆ ಕಾನನವ ಪಕ್ಕ ಬಲೆಯನು ಪೋಗಾಡಿದತಿ ಬಲನು,
ಆನನವ
ಪಕ್ಕ ಬಲೆಯನು ಪೋಗಾಡಿ ಅತಿ ಬಲನು, ಹೀನ ವೃತ್ತಿಯ ಬಗೆಗೆ ಸಲ್ಲದ, ಹೀನ ವೃತ್ತಿಯ ಬಗೆಗೆ ಸಲ್ಲದ ಮಾನನಿಧಿ ನೀನವುದು, ಸಲ್ಲದ ಮಾನನಿಧಿ ನೀನವುದು, ಮನದನುಮಾನ ಈ ಪರಿ ತೋರುತ್ತಿದೆ, ಮನದನುಮಾನ
ಈ ಪರಿ
ತೋರುತ್ತಿದೆ ನಿನಗಾರು ಸರಿಯಂದ. ಆಗ ಆ
ಅಮ್ಮ ಅಮ್ಮ, ನನ್ನ ನರನಾಡಿಯನ್ನು ಕಿತ್ತು ತಿನ್ನುತ್ತಿದೆ ಈ ಬಾಣ. ಕಣ್ಣು ಕತ್ತಲು, ಮುಂದೆ ಒಳಪ್ರವೇಶ ಮಾಡಿದಂತೆ ವಾಮಹಸ್ತದಲ್ಲಿ ಬಿಗಿಯಾಗಿ ಹಿಡಿದೆ. ಅಮ್ಮ ಅಮ್ಮ, ವೇದನೆ ವೇದನೆ. ಅಪ್ಪ ಅಪ್ಪನ ಮನೆಯಲ್ಲಿ ಧಮನಿ ಧಮನಿಗಳಲ್ಲಿ ಉರಿ ಉರಿ. ಕಣ್ಣು ಬಿಟ್ಟು ನೋಡಿದ್ರೆ ನೀನು ಮಾನವ ನಾನು ಕೇಳಿದ್ದೆ ನನ್ನ ಅಂಗ್ ಮಗ ಅಂಗದ ಆಡಿದ ಮಾತನ್ನ, ನನ್ನ ಮಡದಿ ತಾರೆ ಆಡಿದ ಮಾತನ್ನ.
ಹ್ಮ್
ಅಯೋಧ್ಯೆಯಿಂದ ಒಬ್ಬ ಬಂದಿದ್ದಾನಂತೆ,
ಹ್ಮ್
ರಾಮ ಎಂಬವನಂತೆ.
ಹಾ ಹ್ಮ್
ಹಾಗಾದರೆ ಸೂರ್ಯವಂಶದಲ್ಲಿ ಅನೇಕ ನೃಪರು ಆಳಿದ್ದಾರೆ, ಬಾಳಿದ್ದಾರೆ. ದಶರಥ ಎಂಬವನಿಗೆ ಅರವತ್ತು ಸಾವಿರ ವರ್ಷ ಕಾಲ ರಾಜ್ಯಭಾರ ಮಾಡಿದರೂ ಮಕ್ಕಳಿಲ್ಲವಾಗಿತ್ತಂತೆ.
ಹಾ ಹ್ಮ್ ಹಾ
ಆ ಸಂದರ್ಭ
ಹ್ಮ್
ಯಜ್ಞ ಮುಖೇನವಾಗಿ ಪಾಯಸವನ್ನು ಪಡೆದು ಪಾಯಸವನ್ನು ಮೂವರು ಹೆಂಡತಿಗೆ ಸಮಾನವಾಗಿ ಹಂಚಿದಾಗ ನಾಲ್ವರು ಮಕ್ಕಳು ಹುಟ್ಟಿದ್ರಂತೆ.
ಹಾ
ಆ ನಾಲ್ವರಲ್ಲಿ ರಾ ರಾ ರಾಮ ನೀನೆಯ ನೀನೆಯ ದಶರಥ ಮಗನಾಗಿ ರಾಮನಾಗಿ ರಾಜ್ಯಕ್ಕೆ ಬೇಡದವನಾಗಿ ರಾಜ್ಯವು ನಿನ್ನನ್ನೇ ಬಿಟ್ಟಾಗ ಹೆಂಡತಿಯನ್ನು ಕೂಡಿಕೊಂಡು ಅಡವಿಗೆ ಬಂದ ರಾಮ ನೀನೆಯ ರಾಜ್ಯಕ್ಕೆ ಸಲ್ಲದ ಸಲ್ಲದವನಾದೆ, ತಂದೆಗೆ ಬೇಡದವನಾದೆ, ತಾಯಿಯಿಂದ ದೂರಾದೆ, ಸಹೋದರರಿಂದಲೂ ದೂರಾದೆ. ಆಮೇಲೆ ಪಂಚವಟಿಯಲ್ಲಿ ವಾಸ ಮಾಡುವ ಕಾಲಕ್ಕೆ ನಿನ್ನ ಪ್ರಾರಬ್ಧ ಹೆಂಡತಿ ವಿಯೋಗವೂ ನಿನಗಾಯಿತು. ಹೀಗೆ ರಾಜ್ಯಕ್ಕೆ ಬೇಡದವನಾಗಿ, ತಂದೆಗೆ ಬೇಡದವನಾಗಿ, ತಾಯಿಗೆ ಬೇಡದವನಾಗಿ, ತಮ್ಮಂದಿರಿಗೆ ಬೇಡದವನಾಗಿ, ಹೆಂಡತಿಗೂ ಬೇಡದವನಾಗಿ ಇಲ್ಲೂ ಒಂದು ಬೇಡದ ಕಾರ್ಯ ಮಾಡಿದೆಯಲ್ಲ ರಾಮ ರಾಮ.
ಜನ ಅವದವದ ಜಾಣ ಅವದವದು ಆಗ ಜಾಣ ಅವದವದು ಸಂಗರ ಗತಿ ಜಾಣ ಅವದವದು ಸಂಗರ ಗತಿ ಜಾಣ ಹೌದು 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 ಹೌದು. ಜೋಡಿಯ ನಿನ್ನ ಗಾಳಿ ಪರಾಕ್ರಮಿ ಶೋನಿಯ ನಿನ್ನ ಗಾಳಿ ಪರಾಕ್ರಮಿ ಜಾಣ ಜಾಣ ಜಾಣನವನವನು
ಎಲ್ಲರಿಗೂ ಬೇಡದವನಾಗಿ, ಸುಗ್ರೀವನಿಗೆ ಬೇಕಾದವನಾಗಿ ಇಬ್ಬರು ಒಂದಾಗಿ ಬಂದು ಒಳ್ಳೆ ಜಾಣತನದ ಕಾರ್ಯ ಮಾಡಿಬಿಟ್ಟೆ ಅಲ್ವಾ ರಾಮ. ಜಾಣನವುದೌದು, ಸಂಗರ ವಿದ್ಯೆ ಪ್ರವೀಣ ನೀನವುದು. ಒಬ್ಬ ಬಿಲ್ಲಾಳಾಗಿ ಅಲ್ಲ, ವೀರ ಕ್ಷಾತ್ರಿಯನಾಗಿ ಮಾಡಬೇಕಾ ಕಾರ್ಯವನ್ನು ಬಿಟ್ಟು ಮರೆಯಲ್ಲಿ ನಿಂತು ಹೇಡಿಗನಂತೆ ಶಿಖಂಡಿಯಂತೆ ನನ್ನ ನನ್ನ ಮೇಲೆ ಶರಪ್ರಯೋಗ ಮಾಡುತ್ತಿದ್ದೆಯಲ್ಲ, ಏ ಬಂಡ, ಏ ಶಿಖಂಡಿ, ನಿನಗೀ ವೃತ್ತಿ ಸರಿಯೇ? ಯಾವ ಕಾಲಕ್ಕೂ ಸರಿಯಲ್ಲ. ಇಕ್ಷ್ವಾಕು ವಂಶಸ್ಥರು ಎಂಥವರು ನಾವು ಕೇಳಿದ್ದೇವೆ. ಯಾಕೆಂದ್ರೆ ವಾಲಿ ನಿನ್ನೆ ಮೊನ್ನೆ ಹುಟ್ಟಿದವನಲ್ಲ, ಕೋಟಿಯ ನಿರ್ಮಾಣವನ್ನು ಕೊರೆದವ. ನಿಮ್ಮ ವಂಶದ ಬಗ್ಗೆ, ನಿಮ್ಮ ಹಿರಿಮೆ ಬಗ್ಗೆ, ಗರಿಮೆಯ ಬಗ್ಗೆ ನಮಗೂ ಚೆನ್ನಾಗಿ ಗೊತ್ತಿದೆ. ಸೂರ್ಯವಂಶದವರು ಧರ್ಮಾತ್ಮರಿದ್ದಾರೆ, ಆಚಾರವನ್ನು ಮೀರುವುದಿಲ್ಲ ಯಾವ ಕಾಲಕ್ಕೂ. ಎಂತೆಂಥವರೆಲ್ಲ ಆಗಿದ್ರು. ಮನುಕುಲಕ್ಕೆ ಭಾಷ್ಯ ಬರೆದವ ಮನು ನಿನ್ನ ವಂಶದವ. ಅವೇನು ಹೀಗೆ ಮರೆಯಲ್ಲಿ ಬಾಣ ಬಿಡುವಂತ ಪುಸ್ತಕದಲ್ಲಿ ಬರೆದನೋ? ಶಿವಿ ಮತ್ತೊಂದು ಪಕ್ಷಿಯ ಬದುಕಿಗೆ ಬೇಕಾಗಿ ತನ್ನ ದೇಹದ ಮಾಂಸವನ್ನು ಕೊಟ್ಟಂತ ಪುಣ್ಯಾತ್ಮ ನಿನ್ನ ವಂಶದವ. ಅವ ನಿನಗೆ ಉಪದೇಶ ಮಾಡಿದ್ದಾನ ಮೊದಲೆಲ್ಲಾದರೂ? ಅಲ್ಲ. ದಿಲೀಪ ಗೋ ಸಂರಕ್ಷಣೆ ಮಾಡಿದವ. ಅವನ ಶಾಸನದಲ್ಲಿ ಹೀಗೆ ಬರೆದಿತ್ತ, ಬೇಡ, ಪವಿತ್ರವಾದ ಗಂಗೆಯನ್ನು ತರೆಗಿಳಿಸಿದವ ಪ್ರಯತ್ನದ ಮೂಲಕವಾಗಿ ಭಗೀರಥ, ಅವ ನಿನ್ನ ವಂಶದವ. ಅವ ನಿನ್ನ ಪೂರ್ವಜರಲ್ಲಿ ಹೇಳಿದ್ದಾನ, ಮರೆಯಲ್ಲೇ ನಿಂತು ಬಾಣ ಪ್ರಯೋಗ ಮಾಡು, ಶಿಖಂಡಿಯಂತೆ ವರ್ತಿಸುವಂತೆ ಯಾರಾದರೂ ಹೇಳಿಕೊಟ್ರ?
ಹೇಳಲಿಕ್ಕಿಲ್ಲ ಬಹುಶಃ. ಹಾಗಾದರೆ ಅಂಥ ವಂಶದಲ್ಲಿ ಹುಟ್ಟು ಇಂಥ ಹೇಯ ಕೃತ್ಯವನ್ನು ಮಾಡುವುದಕ್ಕೆ ನಿನಗೆ ನಾಚಿಕೆಯಾಗುವುದಿಲ್ಲ? ನಿನ್ನೊಬ್ಬನ ಈ ಪಾಪದ ಕೃತ್ಯದ ಮೂಲಕವಾಗಿ ನಿನ್ನ ಇಪ್ಪತ್ತೊಂದು ತಲೆಮಾರು ಪಾಪದ ಕೂಪಕ್ಕೆ ಬೀಳುವಂಥ ಸನ್ನಿವೇಶವನ್ನು, ಸ್ಥಿತಿ ಸ್ಥಿತಿಯನ್ನು ತಂದಿಟ್ಟವ ಪಾಪಿ ನೀನು. ಹೇಳು, ನೀವು ಅರಸು ಮಕ್ಕಳು, ನಿಮಗೆ ಬೇಟೆ ಎಂಬುದಾಗಿ ತಿಳಿಯೋಣವೇ? ಅಲ್ಲ ಅಲ್ಲ, ಬೇಟೆಯಾಡುವ ಅರಸು ಮಕ್ಕಳಿಗೆ ಅಧರ್ಮವೇನೂ ಅಲ್ಲ. ಹಾಗಾದರೆ ಇಂತಿಂಥ ಪ್ರಾಣಿಗಳನ್ನು ಬೇಟೆಯಾಡಬಹುದು, ಇಂಥ ಪ್ರಾಣಿಯ ಪ್ರಾಣಿಯ ಉಗುರನ್ನು, ದಂತವನ್ನು, ಚರ್ಮವನ್ನು ಬಳಸಬಹುದು. ಶಾಸ್ತ್ರ ನನಗೂ ಸ್ವಲ್ಪ ಮಟ್ಟಿಗೆ ಗೊತ್ತಿದೆ, ನಿಮ್ಮಷ್ಟಲ್ಲದೆ ಇದ್ರು. ಅವುಗಳಲ್ಲಿ ನಾನು ಯಾವುದೂ ಅಲ್ಲ. ಮಂಗನ ಮಾಂಸ ತಿನ್ನುವುದಕ್ಕೆ ನಿಷಿದ್ಧ, ಆದರೂ ತಿನ್ನಬೇಕು ಅಂತ ಕಾಣ್ತಾವ, ನಾನೇ ತೊಡೆ ಕತ್ತರಿಸ್ಕೊಡ್ತಾ ಇದ್ದೆ. ಬೇಡ, ನನ್ನ ದಂತ ನಿನಗೆ ಪ್ರಯೋಜನಕ್ಕೆ ಬರ್ತದ, ನನ್ನ ಬಾಣ ನಿನಗೆ ಯಾವ ಪ್ರಯೋಜನವೂ ಇಲ್ಲ. ನನ್ನ ಉಗುರು ಬಳಕೆಗೆ ಯೋಗ್ಯ ಅಲ್ಲ. ಇಂಥ ಸ್ಥಿತಿಯಲ್ಲಿ ಕೋಲಾಂಗೂಲಿ ವರ್ಗಕ್ಕೆ ಸೇರಿದವ ನಾನು, ನನ್ನನ್ನು ಹೊಡೆದೇ ಅಲ್ಲ ನೀನು. ಯಾವ ಪ್ರಯೋಜನಕ್ಕಾಗಿ? ಯಾವುದೇ ಕಾರ್ಯ ಮಾಡುವ ಮುನ್ನ ಒಂದು ಅಧಿಕಾರ, ಇನ್ನೊಂದು ವಿಷಯ, ಮತ್ತೊಂದು ಸಂಬಂಧ, ಇನ್ನೊಂದು ಪ್ರಯೋಜನ, ಆಮೇಲೆ ಮತ್ತೊಬ್ಬರಿಗೆ ಲಾಭ, ಇವುಗಳನ್ನು ಯೋಚಿಸಿಯೇ ಕಾರ್ಯೋನ್ಮುಖನಾಗಬೇಕು. ಸೂರ್ಯವಂಶದ ಧರ್ಮಕ್ಕೆ ಮಸಿ ಬಳಿಯುವಂಥ ಕೆಟ್ಟ ಕಾರ್ಯ ಮಾಡ್ತಾ ಇದ್ದೀಯಲ್ಲ ನೀನು, ಗೊತ್ತಾಯ್ತು ಯಾಕೆ ಅಂತ. ನನ್ನನ್ನು ಕೊಲ್ಲುವುದೇ ನಿನಗೆ ಉದ್ದೇಶ. ಯಾಕೆಂದ್ರೆ ಸುಗ್ರೀವನ ಸಖ್ಯ, ನಿಮ್ಮಿಬ್ಬರಲ್ಲಿ ಮಾತುಕತೆ, ನಿನ್ನ ಹೆಂಡತಿಯನ್ನು ಬಿಡಿಸುತ್ತರುವಲ್ಲಿ ಅವನ ಪಾತ್ರ ವಹಿಸುವುದು, ಅವನ ಹೆಂಡತಿಯನ್ನು ನೀನು ಬಿಡಿಸಿಕೊಡುವುದು. ನಿನಗೆ ಹೆಂಡತಿಯೇ ಮುಖ್ಯ ಅಂತ ಆಗಿದ್ರೆ, ನೀನು ಧರ್ಮಾತ್ಮನೇ ಹೌದು ಅಂತಾದರೆ ನನ್ನವರೆಗೆ ಬರ್ತಾ ಇದ್ದೆ, ನನ್ನನ್ನು ವಿಚಾರಿಸಿ ಆಮೇಲೆ ಶಿಕ್ಷೆಗೊಳಪಡಿಸ್ತಾ ಇದ್ದೀಯೋ ಏನು? ವಿಚಾರಿಸಲಿಲ್ಲ, ಬೇಡ, ನನ್ನಲ್ಲಿ ಕೇಳಿಕೊಳ್ಳಲೂ ಇಲ್ಲ. ಹಾಗೊಮ್ಮೆ ನನ್ನನ್ನೇ ಕೇಳಿಕೊಂಡಿದ್ರೆ ನಿನಗೆ ಪರ್ಯಾಯ ವ್ಯವಸ್ಥೆ ಮಾಡ್ತಾ ಇದ್ದೆ. ಕೇಳದೆ ಶಿಕ್ಷಿಸಿದೆಯಲ್ಲ, ಅವನ ಮೇಲೆ ವಿಶ್ವಾಸ ಇಟ್ಟೆ ಅಲ್ಲ, ಇವನೆಲ್ಲ
ಇವನು ನಿನಗೆ ಸಗಾಯಿಯ,
ಹೇಳು.
ಇವನು ನಿನಗೆ ಸಗಾಯಿಯ.
ನೀವನ ಬಲದಲ್ಲಿ ನಿನ್ನ ವೈರಿಯ ತವಿಸುವುದು ತಪ್ಪಲ್ಲ. ನೀ ಇವನ ಬಲದಲ್ಲಿ ನಿನ್ನ ವೈರಿಯ ತವಿಸುವುದು ತಪ್ಪಲ್ಲ. ಕೂಡಿತು ದೈವ ಇಬ್ಬರನ್ನು ಪವನದಲ್ಲಿ ಪಾವಕನ ಕೂಡಿದ ಅವನ ಸಂಘಟಿಸಿದುದು
ಫಲವೇ
ಇವು ವಿಚಿತ್ರವು ಕಾಲಗತಿಯಿಂದ ರಸ ಕೇಳೆಂದ. ಆ ಆ
ರಾಮ, ನಿನಗೆ ಸೀತೆಯೇ ಮುಖ್ಯ ಅಂತಾದರೆ ಅವನ ಸಹಾಯ ಬೇಕ ನಿನಗೆ. ವಾಲಿ ಇದ್ದ ರಾವಣನಿಗೂ ನನಗೂ ಏನು ಸಂಬಂಧ ನಿನಗೆ ಬಹುಶಃ ಗೊತ್ತಿಲ್ಲ. ನನ್ನಲ್ಲಿ ಬಂದು ವಾಲಿ ರಾವಣ ಇಂಥ ಕೃತ್ಯ ಮಾಡಿದ್ದಾನೆ ಅಂತ ಒಂದು ದೂರನ್ನು ನೀನು ಕೊಡುತ್ತಿದ್ದರೆ ನೀನು ಇಲ್ಲಿ ಇರಬೇಕು, ನಿನ್ನ ಹೆಂಡತಿ ಇಲ್ಲಿ ಬರ್ತೇನೆ. ಬೇಡ, ದುಷ್ಟ ಕಾರ್ಯ ಮಾಡಿರುವಂತ ವಾಲಿಯನ್ನ ಒಂದು ರಾಯಸ್ನ ಮೂಲಕವಾಗಿ ಕರೆಸಿಕೊಳ್ತಾ ಇದ್ದೆ ಸುಗ್ ವಾಲಿ ರಾವಣನನ್ನ. ಆದರೆ ಅದಲ್ಲದಿದ್ದರೆ ರಾವಣನಲ್ಲಿ ವಾಲಿಯ ಬಾಲವೇ ಹೋಗಿ ಅವನನ್ನ ಕಟ್ಟಿ ತರುತ್ತಿತ್ತು. ಅದು ಯಾವುದಕ್ಕೂ ಅವಕಾಶ ಕೊಡಲಿಲ್ಲ ನೀನು. ಸುಗ್ರೀವನ ಮಾತಿನ ಮೇಲೆ ವಿಶ್ವಾಸ ಇಟ್ಟೆ, ಏಕಮುಖವಾಗಿ ಯೋಚನೆ ಮಾಡಿದೆ. ನೀನು ಹೆಂಡತಿ ಕಳ್ಕೊಂಡವ, ಭ್ರಮೆಗೊಳಗಾದವ. ಅವನು ಹೆಂಡತಿ ಕಳ್ಕೊಂಡು ಹುಚ್ಚನಾದವ. ಇಬ್ಬರು ಕಳ್ಕೊಂಡಂತ ನೀವಿಬ್ಬರು ಒಂದಾಗಿ ಒಂದು ಕೂಟ ರಚನೆ ಮಾಡಿಬಿಟ್ರಲ್ವ? ನಿಮ್ಮ ಕೂಟಕ್ಕೆ ಅಳಿದು ಉಳಿದ ಕಪಿಗಳು ಬಂದರು, ಅವರನ್ನೆಲ್ಲ ಸೇರಿಕೊಂಡೆ ನೀನು. ಅವನ ಮಾತಿನ ಮೇಲೆ ವಿಶ್ವಾಸ ಇಟ್ಟೆ. ವಾಲಿ ಏನು, ಸುಗ್ರೀವ ಏನು ಅಂತ ಯೋಚನೆಯೂ ಮಾಡದೆ ಹೋದೆಯ ನೀನು. ರಾಮ, ಧರ್ಮಾತ್ಮ ನೀನು, ನ್ಯಾಯವನ್ನು ಕೊಡುವಂತ ಅಧಿಕಾರ ನಿಮ್ಮದು. ನ್ಯಾಯವನ್ನ ಈಕ್ಷಿಸಿಕೊಡಬೇಕು ಅಲ್ವೇ? ಏಕಮುಖವಾಗಿ ನನ್ನನ್ನು ವಿಚಾರಣೆಗೆ ಒಳಪಡಿಸದೆ ಯಾಕೆ ನೀನು ಶರಪ್ರಯೋಗ ಮಾಡಿದೆ? ಬೇಡ, ವಾಲಿಯನ್ನ ನೀನು ನಿಗ್ರಹಿಸಬೇಕು ಅಂತಿದ್ರೆ ಒಬ್ಬ ವೀರ ಯೋಧನಾಗಿ ಮುಖಾಮುಖಿಯಾಗಿ ವಾಲಿ ಎಂದು ಹೇಳಿ ಶರಪ್ರಯೋಗ ಮಾಡಿದ್ದೇ ಆದರೆ ನಿನ್ನನ್ನು ನಾನು ಎದುರಿಸುತ್ತಿದ್ದೆ. ಅದನ್ನು ಮಾಡಲಿಲ್ಲ ನೀನು. ಹೀಗೆ ಮಾಡುವುದು ಯಾರು? ಗಂಡ ಸತ್ತ ಮುಂಡೆಯ. ಅವರು ತೆರೆಯ ಮರೆಯಲ್ಲೇ ಮಾಡುವ ಕೆಲಸ ಇದು. ಅವರಿಗೆ ಸಮಾಜಕ್ಕೆ ಮುಖ ತೋರಿಸುವಂತಿರುವುದಿಲ್ಲ. ನೀನು ಹಾಗೆ ಹೆಂಡತಿಯನ್ನು ಕಳಕೊಂಡ ಸದ್ಯಸ್ಥಿತಿಯಲ್ಲಿ ವಿದುರ ನೀನೊಬ್ಬ. ಅದರರ್ಥ ಸತ್ತಿದ್ದಾಳೆ ಅಂತಲ್ಲ, ಸತ್ಯಸ್ಥಿತಿಯಲ್ಲಿ. ಹಾಗಾದರೆ ಲಂಡಿಯಂತೆ ಹೇಡಿಯಂತೆ ಆ ಬಂಡ ಸುಗ್ರೀವನ ಸಹಾಯಕ್ಕೆ ಹೋದಿಯಲ್ಲ ನೀನು, ಅವನನ್ನು ಸಹಾಯಕ್ಕೆ ಪಡ್ಕೊಂಡೆಯಲ್ಲ, ಇದು ನಿನಗೆ ತರವೇ? ಹ್ಮ್ ಬೇಡ ಬಿಡು, ನಿನ್ನಲ್ಲಿ ಉತ್ತರ ಇಲ್ಲದೆ ಇರಬಹುದು. ನನ್ನಲ್ಲಿ ಒಂದು ಮಾತನ್ನು ಹೇಳಿ ಕಳಿಸ್ತಾ ಇದ್ರೆ ನಾನೇ ನಿನ್ನ ಮಾತಿಗೆ ಒಪ್ಪಿ ಕೊಡುತ್ತಿದ್ದೆನು ಏನು? ಬೇಡ, ಇದು ಕುಟುಂಬ ಕಲಹ, ನಾವಿಬ್ಬರೇ ಪರಿಹರಿಸಿಕೊಳ್ತಾ ಇದ್ದೆವೋ ಏನು? ಬೇಕಿದ್ರೆ ನೀನೊಬ್ಬ ಪಂಚಾಯತನಾಗಿ ಬಂದು ನಿಂತು ನಾಲ್ಕು ಮಾತಾಡಿ ಪ್ರಕರಣ ಮುಗಿಸ್ಬೋದಿತ್ತು. ಅದನ್ನು ಬಿಟ್ಟು ನನಗೆ ಶರಪ್ರಯೋಗ ಮಾಡಿದೆಯಲ್ಲ. ಅಂದರೆ ಈ ವಾಲಿಯ ಮೈ ಮೇಲೆ ಯಾರೂ ಗಾಯವನ್ನು ಮಾಡಿದವರಿಲ್ಲ, ವಾಲಿಯನ್ನ ಈ ರೀತಿಯಾಗಿ ಧೃತಿಗೆಡಿಸಿದವರು ಯಾರೂ ಇಲ್ಲ. ಇನ್ನು ನೀನು ಧೃತಿಗೆಡಿಸಿ ನನ್ನನ್ನು ಖಂಡಿಸಬೇಕು ಅಂತ ಮುಂದಾದೆಯಲ್ಲ, ಆದರೆ ವಾಲಿಯನ್ನು ಸಾಮಾನ್ಯದವ ಅಂತ ತಿಳ್ಕೊಂಡೆಯ?
ಅರಿದನಾದರೆ ಅರಿದನಾದರೆ ನಿನ್ನ ತೋಮರ ಇನಿಯ ಬಲ್ಲುದ ಎನ್ನುವನು ಮಿಗ ಮುರಿಯಲ ಬಾಣವನು ನನಗಿದು ಗಣ್ಯವದಗಳು.
ಒಂದು ನೆನಪಿಡು ರಾಮ, ನೀನು ಬಾಣ ಬಿಡುವುದು ಅಥವಾ ನೀನು ಈ ರೀತಿಯಾಗಿ ಲಂಡಿ ಕೃತ್ಯವಗೈಯುವುದು ನನಗೆ ಅರಿತೆ ಆಗಿದ್ರೆ, ನನಗೆ ಮೊದಲೇ ಗೊತ್ತಾಗುತ್ತಿದ್ರೆ ನಿನ್ನ ಶರ ನನಗೆ ಲೆಕ್ಕವಲ್ಲವಾಗಿತ್ತು. ಇದು ನೋಡಿಲ್ಲಿ, ಈ ಬಾಣ ಒಳಪ್ರವೇಶದ ಮಾಡದ ಹಾಗೆ ನಾನು ತಡೆದಿದ್ದೇನೆ. ಹೆಚ್ಚೇನು ಪ್ರಯತ್ನ ಪಟ್ಟು ಮುರಿದು ಬಿಸಾಡಬಲ್ಲೆ, ಒಳಗೆ ಹೋಗದಂತೆ ತಡೆ ಹಿಡಿದಂತ ಈ ವಾಲಿಗೆ ನೀನು ಲೆಕ್ಕ ಅಲ್ಲ, ನಿನ್ನ ಶರವೂ ಲೆಕ್ಕ ಅಲ್ಲ. ಆದರೆ ಯಾಕೆ ಹೀಗೆ ಮಾಡಿದೆ, ಯಾಕೆ ಹೀಗೆ ಮಾಡಿದೆ ಏ ಶಿಖಂಡಿ?
ವಾಲಿ,
ಏನು?
ಹೊಡೆದಿದ್ದು ಮರೆಯಿಂದಲಾದರೂ ಬಿದ್ದದ್ದು ನಿನ್ನ ಎದೆಗೆ. ತಪ್ಪಿ ಹೊಡೆದದ್ದು ಅಂತ ಭಾವಿಸಿದೀಯ?
ಹ್ಮ್.
ತಪ್ಪಿ ಹೊಡೆದ ತಪ್ಪಿಗೆ ಬೇಕಾಗಿ ತನ್ನ ಪ್ರಾಣವನ್ನೇ ಒಪ್ಪಿಸಿದ ಅಪ್ಪನಿಗೆ ಮಗ ನಾನು. ತಪ್ಪಿ ಹೊಡಿಲಿಕ್ಕುಂಟು ವಾನರಾಧಿಪನಾಗಿ.
ವಾನರ ರಾಜ.